ಎಲ್ಲ ಮೀನಿನ ಪದಾರ್ಥ ಮಾಡುವಾಗೆ ಈ ಮೀನಿನ ಪದಾರ್ಥ ಮಾಡಿದರೆ ಅಷ್ಟೊಂದು ರುಚಿಯಾಗುವುದಿಲ್ಲ. ಈ ಮೀನಿಗೆ ಈ ರೀತಿ ಸ್ಪೆಷಲ್ ಆಗಿ ಮಸಾಲೆ ಹಾಕಿ ಸ್ಪೆಷಲ್ ಆಗಿ ಮಾಡಬೇಕು. ಒಮ್ಮೆ ಇದೇ ರೀತಿ.
ಇದೇ ರೀತಿ ಮಾಡಿ ಮನೆಯವರಿಗೆ ಬಡಿಸಿ, ಬೆರಳೆಲ್ಲ ಚೀಪಿಕೊಂಡು ಚೀಪಿಕೊಂಡು ಊಟ ಮಾಡ್ತಾರೆ. ಅಷ್ಟೊಂದು ಟೇಸ್ಟಾಗಿ, ಅಷ್ಟೊಂದು ಮನೆಯೆಲ್ಲ ಪರಿಮಳ ಬರ್ತದೆ.
ಅಂಜಲ್ ಮೀನು ಅಂಜಲ್ ಒಳ್ಳೆದಾಗ್ತದೆ, ಮಾಡುವಾಗೆ ಮಾಡ್ಬೇಕು ಇದರ ಗಸಿ. ಒಟ್ಟಾರೆ ಬೇರೆ ಮೀನು ಮಾಡಿದಾಗ ಇದನ್ನು ಮಾಡಬಾರ್ದು, ಇದರದೊಂದು ಸ್ವಲ್ಪ ಸ್ಪೆಷಲ್ ಆಗಿ ಗಸಿ ಮಾಡಬೇಕು ಅಂಜಲ್ ಮೀನಿದು. ಈ ರೀತಿ ಇದನ್ನು ರೌಂಡ್ ರೌಂಡ್ ಶೇಪ್ ಆಗಿ ಇದನ್ನು ಕಟ್ ಮಾಡಲಿಕ್ಕೆ ಸ್ವಲ್ಪ ಕ್ರಾಸ್ ಆಗಿ ಕಟ್ಟೆಲ್ಲ ಮಾಡಿ ಆಯಿತು. ಈಗ ಇದಕ್ಕೆ ಮಸಾಲೆ ರೆಡಿ ಮಾಡುವ. ಈಗ ಮಸಾಲೆಗೆ ಅನುಸಾರವಾಗಿ ಒಂದು ಹತ್ತು ಮೆಣಸು, ಹಾಗೆ ಒಂದು ಐದು ಗಿಡ್ಡ ಮೆಣಸು ಹಾಕ್ತಾ ಇದ್ದೇನೆ. ಒಂದು ಎಲ್ಲೋ ಇಷ್ಟು ಬರ್ತದೆ ಗಿಡ್ಡ ಮೆಣಸು ಹಾಕಿದ್ರೆ. ಈ ಮೀನನ್ನು ಸ್ವಲ್ಪ ಚಪ್ಪೆನೆ ಮಾಡುದು, ಜಾಸ್ತಿ ಖಾರ ಮಾಡುದಿಲ್ಲ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಫ್ರೈ ಮಾಡಬೇಕು. ತುಂಬ ಕಪ್ಪಾಗುವಷ್ಟು ಫ್ರೈ ಮಾಡಬಾರ್ದು, ಸ್ವಲ್ಪ ಉಬ್ಬುವಾಗಲೇ ತೆಗೆದ್ರೆ ಆಯಿತು. ಈಗ ಇದಕ್ಕೆ ಸ್ವಲ್ಪ ಮೆಂತೆ, ನಾನೊಂದು ಒಂದು ಕಾಲು ಸ್ಪೂನಷ್ಟು ಮೆಂತೆ ಹಾಕಿದ್ದೇನೆ. ಮೆಂತೆ ಮಾತ್ರ ಹಾಕಿ ಇದನ್ನು ಫ್ರೈ ಮಾಡಿ ತೆಗಿಬೇಕು. ಇದಕ್ಕೆ ಎಣ್ಣೆಯಲ್ಲಿ ಎಂತ ಹಾಕ್ಲಿಕ್ಕಿಲ್ಲ, ಮತ್ತೆ ಮೆಂತೆ ಒಳ್ಳೆ ಫ್ರೈ ಆಗಬೇಕು. ಸಾಕು ಮೆಂತೆ ಫ್ರೈ ಆದದ್ದು. ಮೆಂತೆ ಫ್ರೈ ಆದದ್ದು ತೆಗೆದ ನಂತರ ಇಲ್ಲಿ ಒಂದು ಎರಡು ಸ್ಪೂನಷ್ಟು ಎರಡು ಸ್ಪೂನಷ್ಟು ಕೊತ್ತಂಬರಿ ಹಾಕಿ, ಕೊತ್ತಂಬರಿ ಸ್ವಲ್ಪ ಬಿಸಿ ಆದರೆ ಸಾಕು, ಇದು ಜಾಸ್ತಿ ಫ್ರೈ ಆಗುದು ಬೇಡ. ಇದು ಬಾಣಲೆ ಬಿಸಿ ಇರ್ತದೆ, ಆ ಬಿಸಿಗೆನೆ ಫ್ರೈ ಆದ್ರೆ ಸಾಕು, ಜಾಸ್ತಿ ಫ್ರೈ ಆಗ್ಲಿಕ್ಕಿಲ್ಲ. ಇನ್ನು ಬೇಕಾದ್ರೆ ತೆಂಗಿನ ತುರಿಯನ್ನು ಕೂಡ ಫ್ರೈ ಮಾಡ್ಬೋದು. ನಾನು ಸಣ್ಣ ಮೀನಲ್ವ, ದೊಡ್ಡ ದೊಡ್ಡ ಹಂಜಲಾದ್ರೆ ಫ್ರೈ ಮಾಡಿದ್ರೆ ಒಳ್ಳೇದಾಗ್ತದೆ. ನಾನಿತ್ತು ತೆಂಗಿನಕಾಯಿ ಫ್ರೈ ಮಾಡುದಿಲ್ಲ, ಫ್ರೈ ಮಾಡ್ಬೋದು ಬೇಕಾದ್ರೆ. ಬರೇ ತೆಂಗಿನಕಾಯಿನೂ ಫ್ರೈ ಮಾಡ್ಬೋದು, ಅಥವಾ ಒಂದೆರಡು ಕರಿ ಕರಿಬೇವು ಎಲೆ ಕೂಡ ಸೇರಿಸಿ ಕೂಡ ಫ್ರೈ ಮಾಡ್ಬೋದು. ಈಗಿಲ್ಲಿ ಫ್ರೈ ಮಾಡಿ ಇಟ್ಟಂತೆಲ್ಲ ಮಸಾಲೆ, ಇದಕ್ಕೆ ಬೇಕಾದಷ್ಟು ತೆಂಗಿನ ತುರಿ. ನಾನು ದೊಡ್ಡ ತೆಂಗಿನಕಾಯಿಯ ಅರ್ಧ ಹೋಳಷ್ಟು ಹಾಕ್ತಾ ಇದ್ದೇನೆ, ಯಾಕೆಂದ್ರೆ ಇದು ಸ್ವಲ್ಪ ಗಸಿ ಥರ ಮಾಡಬೇಕು. ತೆಂಗಿನಕಾಯಿ ಜಾಸ್ತಿ ಹಾಕಿಯೇ ಮಾಡುವಂಥದ್ದು, ಅದೇ ನಾನು ಹೇಳಿದಲ್ಲ ಖಾರ ಮಾಡಲಿಕ್ಕಿಲ್ಲ. ಹಾಗೇನೆ ಸ್ವಲ್ಪ ಅರಶಿನ ಹುಡಿ, ಹಾಗೇನೆ ಇಲ್ಲಿ ಹುಳಿ, ರುಚಿಗೆ ತಕ್ಕಷ್ಟು ಹುಳಿ. ನಾನಿಲ್ಲಿ ಹುಳಿಯನ್ನು ನೀರಲ್ಲಿ ಹಾಕಿಟ್ಟಿದ್ದೇನೆ. ತುಂಬ ಕಸ ಇತ್ತು, ಬೀಜ ಅದರ ಇದು ಹೊರಗಿದು ಸಿಪ್ಪೆ ಎಲ್ಲ, ಹಾಗಾಗಿ ಹುಳಿ ಕೂಡ ಇದಕ್ಕೆ ಖಡಕ್ ಹಾಕ್ಲಿಕ್ಕಿಲ್ಲ, ಸ್ವಲ್ಪ ರುಚಿಗೆ ತಕ್ಕಷ್ಟು ಹುಳಿ.
ಆ ಮೀನಿನ ಪದಾರ್ಥ ಅಂತ ಹೇಳುವಾಗ ಮಸಾಲೆ ತೋರಿಸಿದ ತೋರಿಸಿದ ಕೂಡಲೇ ಓಡುದು, ಮತ್ತೆ ಅದು ಹಾಕ್ಲಿಕ್ಕಿಲ್ವಾ ಇದು ಹಾಕ್ಲಿಕ್ಕಿಲ್ಲ ಅಂತ ಕೇಳುದು. ಅದರ ಬದಲು ಮಸಾಲೆ ಹಾಕಿದ ತಕ್ಷಣ ಓಡಬೇಡಿ, ಎಲ್ಲ ಸರಿಯಾಗಿ ನೋಡಿ, ಇನ್ನೂ ಕೂಡ ಬಾಕಿ ಇದೆ. ಈಗ ಇದಕ್ಕೆ ಒಂದು ಒಂದಿಷ್ಟು ದೊಡ್ಡ ಟೊಮೆಟೊ ಹಾಕ್ತಾ ಇದ್ದೇನೆ. ಇದು ಮಾತ್ರ ಮಿಸ್ ಮಾಡದೆ ಹಾಕಿ, ತುಂಬಾನೇ ಟೇಸ್ಟ್ ಆಗ್ತದೆ ಈ ರೀತಿ ಗ್ರೈಂಡ್ ಮಾಡುವಾಗ ಟೊಮೆಟೊ ಹಾಕಿದ್ರೆ, ಸ್ಪೆಷಲಿ ಸ್ಪೆಷಲ್ ಮೀನಿಗೆಲ್ಲ. ಮಾಮೂಲಿ ಮೀನಿಗೆ ಹಾಕ್ ಹಾಕದಿದ್ರು ನಡೀತದೆ. ಈಗ ಇದನ್ನು ನಾನು ಗ್ರೈಂಡರಲ್ಲಿ ಹಾಕಿ ಗ್ರೈಂಡ್ ಮಾಡ್ತೇನೆ, ಯಾಕೆಂದರೆ ತುಂಬ ನೈಸ್ ಆಗಬೇಕು ಮೀನಿನ. ಈ ದೊಡ್ಡ ಮೀನೆಲ್ಲ ಮಾಡುವಾಗ ಗ್ರೇವಿ ಸ್ವಲ್ಪ ತಿಕ್ಕಾಗಿರ್ಬೇಕು. ಮಿಕ್ಸಿಯಲ್ಲಿ ಎಷ್ಟಾದರೂ ಅಷ್ಟೊಂದು ನೈಸ್ ಇರುವುದಿಲ್ಲ, ಒಂಥರ ಮೆಣಸಿನ ಬೀಜ ಥರ, ತೆಂಗಿನ ತುರಿಯ ಒಂಥರ ತರಿ ತರಿ ಎಲ್ಲ ಇರ್ತದೆ. ಅದಕ್ಕೆ ನಾನು ಇವತ್ತು ಗ್ರೈಂಡರಲ್ಲೇ ಗ್ರೈಂಡ್ ಮಾಡೋದು. ಇನ್ನು ಇದಕ್ಕೆ ಕೆಲವೆಲ್ಲ ಹಾಕಲಿಕ್ಕೆ ಉಂಟು. ಮಸಾಲೆ ಸಾಧಾರಣ ನೈಸ್ ಆಗ್ತಾ ಬರುವಾಗ ಒಂದು ಅರ್ಧದಷ್ಟು ಈರುಳ್ಳಿ, ಹಾಗೇನೆ ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ, ಮತ್ತೆ ಒಂದು ಕಾಲೇ ಸ್ಪೂನು ಜೀರಿಗೆ, ಹಸಿ ಜೀರಿಗೆ. ಇದು ಜೀರಿಗೆ ಹಾಕದಿದ್ರೂ ಆಗ್ತದೆ, ಹಾಕಿದ್ರೂ ಆಗ್ತದೆ. ಹಸಿ ಜೀರಿಗೆ ಹಾಕಿದರೆ ಒಂದು ಪರಿಮಳ ಇರ್ತದೆ, ಫ್ರೈ ಮಾಡಿ ಹಾಕಬೇಕು ಅಂತ ಇಲ್ಲ. ಇನ್ನು ಇದನ್ನು ಹಾಕಿದ ನಂತರ ನೀರು ಹಾಕದೆ ಗ್ರೈಂಡ್ ಮಾಡಬೇಕು. ಈಗ ಮಸಾಲೆ ಗ್ರೈಂಡ್ ಆಯಿತು, ನೈಸಾಗಿ ಮಸಾಲೆ ಗ್ರೈಂಡ್ ಮಾಡಿದ್ದೇನೆ. ಸ್ವಲ್ಪ ಗ್ರೈಂಡರ್ ತೊಳೆದ ನೀರು ನೋಡಿಕೊಂಡು ಸೇರಿಸಬೇಕು, ಇದನ್ನು ತುಂಬ ತೆಳು ಮಾಡಬಾರ್ದು. ನೋಡಿ, ನಾನು ಎಷ್ಟು ಮಂದವಾಗಿ ಇಟ್ಟಿದ್ದೇನೆ. ಈಗ ಇದಕ್ಕೆ ಸಣ್ಣ ತುಂಡು ಸ್ವಲ್ಪನೇ ಸ್ವಲ್ಪ ಶುಂಠಿ ಸಣ್ಣ ಸಣ್ಣಗೆ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಮತ್ತೆ ಕಾಯಿ ಮೆಣಸು ಈರುಳ್ಳಿ ಎಲ್ಲ ಎಂತ ಹಾಕುದಿಲ್ಲ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಮಸಾಲೆ ಒಳ್ಳೆ ಕುದೀಲಿ. ಶುಂಠಿ ಒಂದು ಸಣ್ಣ ತುಂಡು ಹಾಕ್ಬೇಕಾಗ್ತದೆ, ಈರುಳ್ಳಿ ಕಾಯಿ ಮೆಣಸು ಹಾಕ್ಬೇಕು ಅಂತ ಇಲ್ಲ ಇದಕ್ಕೆ. ಈ ಮಸಾಲೆ ಮಾತ್ರ ಒಳ್ಳೆ ಕುದಿಬೇಕು, ಯಾಕೆಂದ್ರೆ ಟೊಮೆಟೊ ಹಾಕಿದೇವಲ್ಲ, ಅದು ಹಸಿ ವಾಸನೆ ಬರ್ತದಿಲ್ಲ. ಆದ್ರೆ ಮಿಕ್ಸ್ ಮಾಡ್ತಾ ಮಾಡ್ತಾ ಇದನ್ನು ಸ್ವಲ್ಪ ಹೊತ್ತು ಕುದಿಯುವಾಗ ಈ ರೀತಿ ನೊರೆ ಬರ್ತದಲ್ಲ, ಅದನ್ನು ಮಿಕ್ಸ್ ಮಾಡಿ ಮಾಡಿ ಒಂದು ಎರಡು ಸಲ ಆ ರೀತಿ ಕುದಿಯುವಷ್ಟು ಬಿಡಬೇಕು ಹೊತ್ತು. ನೋಡಿ, ಅದಿಲ್ಲದ್ರೆ ಹಸಿ ವಾಸನೆ ಬರ್ತದೆ ಟೊಮೆಟೊದು. ಟೊಮೆಟೊ ಹಾಕಿದ್ರೆ ಒಂದು ಒಳ್ಳೆ ರುಚಿ ಇರ್ತದೆ ಗ್ರೇವಿಗೆ, ಸ್ಪೆಷಲಿ ಅಂಜಲ್ ಮಾಂಜಿ ಎಲ್ಲ ಮಾಡುವಾಗ. ಬಾಕಿ ಮೀನಿಗೆ ಬೇಡ. ಈಗ ನೋಡಿ ಚೆನ್ನಾಗಿ ಕುದೀತಾ ಇದೆ. ಮತ್ತೆ ಇದಕ್ಕೆ ದಪ್ಪ ಉಂಟು ಅಂತ ನೀರು ಕೂಡ ಸೇರಿಸಬಾರ್ದು, ಯಾಕೆಂದ್ರೆ ಟೊಮೆಟೊ ಹಾಕಿದೇವಲ್ಲ, ನೀರಾಗ್ತದೆ ಅದು. ಕುದಿಯುವಾಗ ನೀರಾಗ್ತದೆ, ತಣ್ಣಗಾಗುವಾಗ ಸ್ವಲ್ಪ ಮಂದವಾಗ್ತದೆ. ಅದಕ್ಕೆ ಒಮ್ಮೆಲೆ ನೀರು ಕೂಡ ಸೇರಿಸಬಾರ್ದು, ತುಂಬ ನೀರಾಗ್ತದೆ ಅದು. ಈಗ ಒಳ್ಳೆ ಕುದೀತಿರುವಾಗ ಈ ಕಟ್ ಮಾಡಿದ ಮೀನನ್ನು ಬದಿ ಬದಿಗೆ ಹಾಕುವ. ಗ್ಯಾಸನ್ನು ಲೋ ಫ್ಲೇಮಿಗೆ ಹಾಕಬೇಕು.
ಮೀನುಂಟಲ್ಲ ತುಂಬ ಸಾಫ್ಟ್, ಅದಕ್ಕೆ ಮೀನು ಹಾಕಿದ ನಂತರ ಸೌಟೆಲ್ಲ ಹಾಕಬಾರ್ದು. ಸ್ವಲ್ಪ ಈ ರೀತಿ ಮೆಲ್ಲಗೆ ತಿರುಗಿಸಿ ಬಿಡಬೇಕು. ಈಗ ಇದು ಕುದಿಯುವಷ್ಟು ಹೊತ್ತಿಗೆ ಇದಕ್ಕೆ ಸ್ಪೆಷಲ್ ಟೇ ಸ್ಪೆಷಲ್ ಟೇಸ್ಟಿಗೋಸ್ಕರ ಇಲ್ಲಿ ಒಂದು ಒಗ್ಗರಣೆ, ಒಗ್ಗರಣೆಗೊಂದು ನಾಲ್ಕು ಕಾಳಷ್ಟು ಮೆಂತೆ. ಈ ಪದಾರ್ಥಕ್ಕೆ ಒಗ್ಗರಣೆ ಕೊಡಲೇಬೇಕು. ಆನಂತರ ಒಂದು ಅರ್ಧದಷ್ಟು ಸಣ್ಣಗೆ ಕಟ್ ಮಾಡಿದ ಈರುಳ್ಳಿ, ದೊಡ್ಡದು ಕಟ್ ಮಾಡ್ಬೋದು, ಆದರೆ ಫ್ರೈ ಆಗಬೇಕು, ಒಳ್ಳೆ ಒಳ್ಳೆ ಕೆಂಪು ಬಣ್ಣ ಬರುವಷ್ಟಿದು ಫ್ರೈ ಆಗಬೇಕು. ಹಾಗೆಯೇ ಸ್ವಲ್ಪ ಕರಿಬೇವು ಇದನ್ನು ಹಾಕ್ಕೊಂಡು ಈರುಳ್ಳಿ ಕೆಂಪಾಗುವಷ್ಟು ಇದನ್ನು ಫ್ರೈ ಮಾಡಬೇಕು. ಈಗ ನೋಡಿ ಸಣ್ಣಗೆ ಕುದಿ ಬರ್ತಾ ಇದೆ, ಸಾಕು, ಜಾಸ್ತಿ ಕುದಿಲಿಕ್ಕಿಲ್ಲ ಮೀನು ಹಾಕಿದ ನಂತರ. ಈ ಒಗ್ಗರಣೆ ಇದಕ್ಕೆ ಹಾಕಿ, ಒಗ್ಗರಣೆ ಹಾಕಿದ ತಕ್ಷಣ ಇದನ್ನು ಮುಚ್ಚಳ ಮುಚ್ಚಬೇಕು. ಸಣ್ಣ ಕುದಿ ಬರುವಾಗ ಒಗ್ಗರಣೆ ಹಾಕುವಾಗಲೇ ಇದನ್ನು ಇದು ಮಾಡಬೇಕು, ಗ್ಯಾಸ್ ಆಫ್ ಮಾಡಬೇಕು. ನೋಡಿ, ಗ್ಯಾಸ್ ಆಫ್ ಮಾಡಿದ ನಂತರ ಇದು ಕುದೀತಾ ಇರ್ತದೆ. ಈ ಮೀನು ಬೇಗ ಪುಡಿ ಆಗ್ತದೆ, ನಿಧಾನವಾಗಿದ್ದಕ್ಕೆ ಸೌಟು ಹಾಕಬೇಕು. ನೋಡಿ ಎಷ್ಟು ಸೂಪರ್ ಆಗಿದೆ, ಒಳ್ಳೆ ಪರಿಮಳ ಬರ್ತಾ ಉಂಟು.
ಸ್ವಲ್ಪ ಬಿಸಿ ಆರ್ತಾ ಬರುವಾಗ ಈ ರೀತಿ ಮಂದವಾಗಿ ಬರ್ತದೆ ಮೀನಿಗೆಲ್ಲ ಅಂಟುಕೊಂಡು ನೋಡಿ. ಈ ಅಂಜಲ್, ಸಣ್ಣ ಅಂಜಲ್ ಸ್ಪೆಷಲಾಗಿ ಈ ರೀತಿ ಗಸಿಯಾಗಿ ಮಾಡ್ಬೋದು. ದೊಡ್ಡ ಅಂಜಲ್ ಕೂಡ ಇದೇ ಮೆಥಡಲ್ಲಿ ಮಾಡ್ಬೋದು. ಮನೆಯೆಲ್ಲ ಹೇಗೆ ಪರಿಮಳ ಬರ್ತದೆ ಅಂದರೆ ಅದನ್ನು.